ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ಶ್ರಾವಣ ಮಾಸ ಸ್ಟಾರ್ಟ್ ಆಗೋಯ್ತು. ಸೊ ಎಲ್ಲರಿಗೂ ವೆಜ್ಜಲ್ಲಿ ಏನು ಮಾಡ್ಕೋಬೇಕು, ಪ್ರತಿದಿನ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕಲ್ವಾ ಅಂತ ಅನಿಸ್ತಿರುತ್ತೆ. ಮಾಡೋದಕ್ಕಾಗದೆ ನಾವು ಹೋಟೆಲ್ಗೆ ಅಡಿಕ್ಟ್ ಆಗ್ತಿರ್ತೀವಿ. ಬ್ರೇಕ್ಫಾಸ್ಟ್ ಒಂದು ಸ್ವಲ್ಪ ಹೊತ್ತು ಹೋಗಿ ತಿನ್ಕೊ ಬಂದ್ಬಿಡೋಣ ಅಥವಾ ಆರ್ಡ್ರ್ ಮಾಡೋಣ ಅಂತ. ಸೊ ಹಾಗೆಲ್ಲ ಮಾಡಿದ್ರೆ ವೆಯ್ಟ್ ಗೇನ್ ಆಗ್ತೀವಿ. ಸೊ ಈ ಮಾಸದಲ್ಲಿ ನೀವು almost four to five K Gs reduce ಆಗ್ಬೋದು ಇದನ್ನೆಲ್ಲ ಫಾಲೋ ಮಾಡಿದ್ರೆ. ಸ್ಪ್ರೌಟ್ಸ್ ತುಂಬಾ ಒಳ್ಳೆಯದು ವೆಯ್ಟ್ ಲಾಸ್ಗೆ. ನಾನು ಇದನ್ನು ಕಂಪಲ್ಸರಿ ವೀಕ್ಲಿ ಟ್ವೈಸ್ ಆದರೂ ಮಾಡ್ತಿರ್ತೀನಿ. ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು, ಸೊ ಈ ಥರದನ್ನು ಹೆಚ್ಚಾಗಿ ಬಳಸ್ತಿರ್ತೀನಿ. ಇದನ್ನು ಮೊಳಕೆ ಕಟ್ಟಿ ನಾನು ಪಲ್ಯ ರೀತಿಯಲ್ಲಿ ಅಥವಾ ಸಾರಿನ ಮುಖಾಂತರ ನಾನು ಮಾಡಿಕೊಂಡು ತಿಂತಿರ್ತೀನಿ. ತುಂಬಾ ಒಳ್ಳೆಯದು ವೆಯ್ಟ್ ಲಾಸಿಗೆ. ನಮಗೆ ಬೇಕಾಗಿರುವಂಥ ಪ್ರೋಟೀನ್ಸು, ಫೈಬರ್ ಎಲ್ಲ ಸಿಗುತ್ತೆ ಇದರಲ್ಲಿ. ಸೊ ಹಾಗಾಗಿ ಕಂಪಲ್ಸರಿ ನನ್ನ ಡಯಟಲ್ಲಿ ಇದಿರುತ್ತೆ. ಸೊ ಇದನ್ನು ನಾನು ಹೆಚ್ಚಾಗಿ ಮಾರ್ನಿಂಗ್ ಟೈಮ್ ಕನ್ಸ್ಯೂಮ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನೈಟ್ ಅಂದರೆ ನಮಗದು ಗ್ಯಾಸ್ ಫಾರ್ಮೇಷನ್ ಆಗುತ್ತೆ ಮತ್ತು ಡೈಜೆಸ್ಟ್ ಆಗಲ್ಲ, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ ನಾವು ಹೆಚ್ಚಾಗಿ ಮಾರ್ನಿಂಗ್ ಅಥವಾ ಮಧ್ಯಾಹ್ನ ಲಂಚ್ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಈ ರೆಸಿಪಿ ಅಂತೂ ನನ್ನ ಫೇವ್ರೇಟ್. ಎಲ್ಲರೂ ಕಾಮನಾಗಿ ಮಾಡ್ತಿರ್ತೀರ ಇದನ್ನು. ಕಾಳಿನ ಒಂದು ಮಸಾಲೆ ಸಾರು ಅಂತಲೇ ಹೇಳ್ತೀವಲ್ಲ, ಸೊ ಮಿಕ್ಸ್ ಕಾಳು. ಸೊ ಇಲ್ಲಿ ಬಟಾಣಿ ಇದೆ, ಹುರುಳಿ ಇದೆ, ಕಡಲೆ ಇದೆ. ಸೊ ಈ ಥರ ಎಲ್ಲವನ್ನು ಹಾಕಿ ಬೇಯಿಸಿ ಮಾಡೋದ್ರಿಂದ ನಮಗೆ ಎಲ್ಲ ಒಂದೇ ಕಡೆ ಸಿಕ್ಬಿಡುತ್ತೆ. ಮತ್ತು ನಾವು ಪ್ರೋಟೀನ್ ಸಪ್ರೇಟಾಗಿ ತಗೋಬೇಕು, ಫೈಬರ್ ಸಪ್ರೇಟಾಗಿ ತಗೋಬೇಕು ಅನ್ನೋ ತಲೆನೋವಿರೋದಿಲ್ಲ. ಮೇಯ್ನ್ ಇಲ್ಲಿ ನಾನು ಕುಕ್ ಮಾಡ್ತಿರೋ ಅಂಥ ಒಂದು ಪಾತ್ರೆ ಏನಿದೆ ಅದು ಮಣ್ಣಿನ ಮಡಿಕೆ. ಈ ಮಣ್ಣಿನ ಮಡಿಕೆಯಲ್ಲಿ ಕುಕ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಈಗಲೂ ಸಹ ನಾವು ಹಳ್ಳಿ ಕಡೆ ಎಲ್ಲಾದರೂ ಹೋಗಿ ನೋಡಿದ್ರೆ ಅವ್ರು ಈಗಲೂ ಸಹ ಮಣ್ಣಿನ ಮಡಿಕೆಗಳಲ್ಲೇ ಕುಕ್ ಮಾಡ್ತಿರ್ತಾರೆ. ಮತ್ತು ಅವ್ರಿಗೆ ಯಾವುದೇ ಗ್ಯಾಸ್ಟ್ರಿಕ್, ಬಿ ಪಿ, ಶುಗರ್ ಈ ಥರದ ಪ್ರಾಬ್ಲಮ್ಸೇ ಇರೋದಿಲ್ಲ. ರೀಸನ್ ಏನು ಅಂತಂದರೆ ಅವ್ರು ಈ ಒಂದು ಮಣ್ಣಿನ ಮಡಿಕೆಯಲ್ಲಿ ಕುಕ್ ಮಾಡಿಕೊಂಡು ತಿಂತಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಯಾವುದೇ ರೀತಿ ಅವರು ಗ್ಯಾಸ್ ಎಲ್ಲ ಯೂಸ್ ಮಾಡಲ್ಲ, ಒಲೆ ಮೇಲೆ ಇದನ್ನು ಹೆಚ್ಚಾಗಿ ಯೂಸ್ ಮಾಡ್ತಿರ್ತಾರೆ. ಮತ್ತು ಇದನ್ನು ನಾವು ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು. ಕುಕ್ ಮಾಡಿದ ತಕ್ಷಣ ಅದನ್ನು ವಾಶ್ ಮಾಡಿ ಸ್ವಲ್ಪ ಎಣ್ಣೆನ ಹಚ್ಚಿ ಮತ್ತೆ ನೀವು ರೀಯೂಸ್ ಮಾಡ್ಕೋಬೋದು. ಸೊ ಕ್ಲೇ ಪಾಟ್ಸ್ ಯೂಸ್ ಮಾಡುವಾಗ ಮೊದಲು ಗಮನದಲ್ಲಿ ಇಟ್ಕೋಬೇಕಾಗಿರೋವಂಥದ್ದು ಏನು ಅಂತಂದರೆ, ಡೈರೆಕ್ಟಾಗಿ ನಾವು ಅದನ್ನು ಹೀಟ್ ಮಾಡೋಕ್ಕೆ ಹೋಗಬಾರ್ದು. ಲೈಕ್ ಹೇಗೆ ಒಗ್ಗರಣೆ ಹಾಕೋದು ಮತ್ತು ಡೈರೆಕ್ಟಾಗಿ ಅದು ಹೀಟ್ಗೆ ಎಕ್ಸ್ಪೋಸ್ ಆಗೋದು, ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಡೈರೆಕ್ಟಾಗಿ ಹೀಟ್ಗೆ ಎಕ್ಸ್ಪೋಸ್ ಆದಾಗ ಏನಾಗುತ್ತೆ ಅಂದರೆ ಅದು ಕ್ರ್ಯಾಕ್ ಬಂದುಬಿಡುತ್ತೆ. ಸೊ ಕ್ರ್ಯಾಕ್ ಬಂದರೆ ನಿಮಗೆ ಸಾರು ಮಾಡುವಾಗ ಅದು ಸೋರೋ ಅಂಥದ್ದು ಈ ಥರದ್ದೆಲ್ಲ ಆಗ್ತಿರುತ್ತೆ, ಮತ್ತು ಅಷ್ಟೊಂದು ಬಾಳಿಕೆ ಬರಲ್ಲ. ಸೊ ಇದನ್ನು ಒಂದು ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ವರೆಗೂ ನಾವು ಇದರಲ್ಲಿ ಏನಾದರೂ ಬಾಯ್ಲ್ ಮಾಡೋದು, ಲೈಕ್ ಗಂಜಿ ಮಾಡೋದು ಅಥವಾ ಸಾಂಬಾರು ಮಾಡೋದು, ಈ ಥರ ಆದಷ್ಟು ಫುಲ್ ಇರೋ ಥರ ನೋಡ್ಕೊಳ್ಳಿ. ಮುಕ್ಕಾಲು ಭಾಗದಷ್ಟು ಅದರಲ್ಲಿ ಒಂದು ವಾಟರ್ ಅಥವಾ ಅಡುಗೆ ಏನು ಮಾಡ್ತಿದ್ದೀರಾ ಅದು ಫಿಲ್ ಆಗೋ ಥರ ನೋಡ್ಕೊಳ್ಳಿ. ಕಾಲು ಭಾಗ ಅಥವಾ ಸ್ವಲ್ಪ ಏನಾದರೂ ಇದ್ದರೆ ಪೂರ್ತಿ ಪಾತ್ರೆ ಏನಾಗುತ್ತೆ, ಹೀಟ್ ಆಗುತ್ತೆ. ಸೊ ಅದು ಏನಾದರೂ ಹಾಳಾಗೋ ಚಾನ್ಸಸ್ ಇರುತ್ತೆ. I mean break ಆಗೋದು ಮತ್ತು ತುಂಬ ಸುಟ್ಟೋಗೋದು, ಸೀದೋಗೋದು, ಈ ಥರ ಎಲ್ಲ ಆಗ್ತಿರುತ್ತೆ. ಸೊ ಹಾಗಾಗಿ ಏನೇ ಮಾಡಿದ್ರೂ ಪಾತ್ರೆಯಲ್ಲಿ ಮುಕ್ಕಾಲು ಭಾಗದಷ್ಟು ಅಡುಗೆ ಇರೋ ಥರ ನೀವು ಟ್ರೈ ಮಾಡಿ. ಫೈನಲ್ ಆಗಿ ಹುಳಿ ಸಾರು ರೆಡಿ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನನಗೆಲ್ಲೋ ಹಳ್ಳಿಯಲ್ಲಿ ತಿಂದು ಫೀಲ್ ಬಂತು. ಸೊ ನಿಮಗೂ ಅದೇ ಫೀಲ್ ಬರಬೇಕು ಅಂತಂದರೆ ಈ ಥರದ ಮಣ್ಣಿನ ಪಾತ್ರೆನ ಯೂಸ್ ಮಾಡಿ.